ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ತಾಯಿ ಪಾರ್ವತಿ ಮಕ್ಕಳ ಬಳಗದಲ್ಲಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ ವತಿಯಿಂದ ಇದೇ ಜುಲೈ 7ರಂದು ಗದಗ ಜಿಲ್ಲಾ ಮಟ್ಟದ ಮುಕ್ತ ಚೆಸ್ ಪಂದ್ಯಾವಳಿ ಜರುಗಲಿದೆ. ಜಿಲ್ಲಾ ಚೆಸ್ ಅಸೋಸಿಯೇಷನ್ ನೂತನ ಅಧ್ಯಕ್ಷ ಗಿರೀಶ್ ಅಗಡಿ, ಸಂಸ್ಥೆಯ ಚೇರ್ಮನ್ ರಾಮರಾವ್ ವೆರ್ಣೇಕರ, MI ಕಣಕೆ ಈ ಕುರಿತು ಮಾತನಾಡಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ಆಧಾರ್ ಕಾರ್ಡ್ಗಳ ಮೂಲಕ ಹೆಸರು ನೋಂದಾಯಿಸಲು 9945859815 ಈ ನಂಬರ್ಗೆ ಕರೆ ಮಾಡಿ ಹೆಸರು ನೋಂದಾಯಿಸಿಕೊಳ್ಳಬೇಕಾಗಿದೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳಾದ ಆದೇಶ್ ಹುಲಗೂರ, RA Mulla, AG Budihal, SM Pujara, Niranjana Vali, Manjunath Angadi ಸೇರಿದಂತೆ ಮತ್ತಿತರರು ಇದ್ದರು.
ಎಲ್ಲ ಪೂರ್ತಿ ಕೆಲಸ A to Z ಇವನ್ನೆಲ್ಲ ಆರ್ಗನೈಸ್ ಮಾಡೋರು ನಮ್ಮ ಕಣಕೆ ಗುರುಗಳು. ಅದ್ರ ಬಗ್ಗೆ ನಮ್ಗೆ ಭಾಳ ಹೆಮ್ಮೆ ಐತಿ. ಆದ್ರೆ ಒಂದೇ ಈಗ ಮೊನ್ನೆಯಿಂದ ನಾವು ಎಲ್ಲಿ ಕಾಂಪಿಟೇಷನ್ ಮಾಡಿಸ್ಬೇಕು, ಏನು ಮಾಡಬೇಕು, ಇದು ಪ್ರತಿ ಸಾರಿ ನಾವು ಮಾಡೋ ಹೊತ್ನಾಗೂ ದೊಡ್ಡ ಕ್ವಶನ್ ಮಾರ್ಕ್ ನಮಗೆ, ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ. ಅದಕ್ಕೆ ಈ ಸಲ ಎಲ್ಲಿ ಮಠ ನಾವು ವಿಚಾರ ಮಾಡಿದ್ವಿ ಅಂತಂದ್ರೆ, ಅಷ್ಟು ಸ್ಪೋರ್ಟ್ಸ್ ಮಂದಿ ನಮ್ಮಲ್ಲಿ ಯಾರ್ಯಾರು ಅದಾರ, ಎಷ್ಟು ಅಸೋಸಿಯೇಷನ್ಗಳದಾವು, ಎಲ್ಲರನ್ನೂ ಕೂಡಿಸಿ ಶಾಸಕರ ಮನೆಗಾರ ಹೋಗ್ಬೇಕು ಅಥವಾ ಯಾವ ಮಿನಿಸ್ಟರ್ ಅದಾರ, ಯಾರು ಬರ್ತಾರ ಅವ್ರಿಗೆ ಒಟ್ಟ ಗೆರಾವ್ ಹಾಕೋದು ಏನೈತಿ, ಯಾಕಂದ್ರೆ ಮಾಡ್ತಾರೋ ಇಲ್ಲೋ. ಎಂಥ ಅಸಹ್ಯ ಕೆಲಸ ರೀ ಇದು. ಒಂದು ಚೂರು ಸಮಾಜದ ಕೆಲಸದ ಬಗ್ಗೆ ಏನು ಕಾಳಜಿನೇ ಇಲ್ಲ ನಮಗೆ. ಯಾಕಂದ್ರೆ ಈಗ ಗುರುಗಳು ಇವರು ಓಡಾಡ್ಯಾರ, ನಮ್ಮ ಶ್ರೀಕಾಂತ್ ಅವರು ಸರು 3 ದಿವಸ 4 ದಿವಸದಿಂದ ಎಲ್ಲಿ ಮಾಡ್ಬೇಕು ಅಂತ ಓಡಾಡಕತ್ತಾರ. ಒಂದು ಇಂಡೋರ್ ಗೇಮ್ಸ್ಗೆ ಸ್ಮಾಲ್ ಒಂದು ಸಣ್ಣ ಹಾಲ್ ಬೇಕು. ಇಂಡೋರ್ ಗೇಮ್ಸ್ಗೆ ನಾವು ಪರದಾಡಕತ್ತೀವಿ ಅಂದ್ರೆ ಎಂಥ ಶೋಚನೀಯ ಸ್ಥಿತಿ ಅಂತ ಅದಕ್ಕೆ ಭಾಳ ಖೇದ ಅನಿಸುತ್ತೆ. ಯಾಕಂದ್ರೆ ನಾವು ಅದಕ್ಕೆ ಹೇಳಿದ್ವಿ ನಿಮ್ಗೆ, ಸಮಾಜ ಸುಧಾರಕರು ಅಂತಂದು ಏನು ನಮ್ಮ ಸಂಘ ಸಂಸ್ಥೆಗಳನ್ನ ಎಚ್ಚರಿಸೋದು ಏನದಲ್ಲ, ಸಪೋರ್ಟ್ ನಿಮ್ದೇ ಬೇಕು ನಮ್ಗೆ ಆ್ಯಕ್ಚುಲಿ. ಅದಕ್ಕೆ ನಿಮ್ಮಿಂದ ಏನು ಮಾಡಬೇಕು ಅಂತ ಹೇಳಿದ್ರು ನಾವು ಮಾಡಕ್ಕೆ ರೆಡಿ ಇದೀವಿ. ಬೇರೆ ಅದಕ್ಕೆ ಬೇರೆ ಸಂಘಟನೆಗಳನ್ನು ಒಡಗೂಡ್ಕೊಂಡು ಏನಾರ ನಾವು ಅದಕ್ಕೆ ಸಂಘಟನೆಗಳಿಂದ ಏನಾರ ಅದನ್ನು ಉಪಯೋಗ ತೊಗೊಳಕ್ಕೆ ಸಾಧ್ಯ ಐತಿ, ಅದನ್ನ ಮಾಡ್ಸೋಕೆ ಸಾಧ್ಯ ಐತಿ ಅಂದ್ರೆ ಅದನ್ನು ಮಾಡ್ತೀವಿ. ನಿಮ್ಮ ಸಹಕಾರನೂ ಬೇಕು.